ಆರ್ಸಿಬಿ ವಿಜಯೋತ್ಸವ ಕಾಲ್ತುಳಿತದಲ್ಲಿ ಮೃತರಾದ ಪೂರ್ಣಚಂದ್ರ ಅವರ ಕುಟುಂಬಕ್ಕೆ ರಾಜ್ಯದ ಮಾಜಿ ಸಚಿವ ಡಾ ನಾರಾಯಣಗೌಡ ಸಾಂತ್ವನ. ಆರ್ಸಿಬಿ ವಿಜಯೋತ್ಸವ ಸಮಯದಲ್ಲಿ ಕಾಲ್ತುಳಿತಕ್ಕೆ ಸಿಕ್ಕಿ ಮೃತರಾದ ರಾಯಸಮುದ್ರ ಗ್ರಾಮದ ಯುವಕ ಪೂರ್ಣಚಂದ್ರ ನಿವಾಸಕ್ಕೆ ರಾಜ್ಯದ ಮಾಜಿ ಸಚಿವ ಡಾ ನಾರಾಯಣಗೌಡ ಭೇಟಿ ನೀಡಿ ಮೃತರ ಪೋಷಕರಿಗೆ ಸಾಂತ್ವನ ಹೇಳಿದರು. ಸರ್ಕಾರದ ಬೇಜವಾಬ್ದಾರಿಯಿಂದ ಕಾಲ್ತುಳಿತದಂತಹ ದುರ್ಘಟನೆ ಸಂಭವಿಸಿದೆ. ರಾಜ್ಯ ಸರ್ಕಾರ ನೀಡುತ್ತಿರುವ ಪರಿಹಾರ ಧನದಿಂದ ನಾವು ಕಳೆದುಕೊಂಡಿರುವ ಬಂಧುಗಳು ಹಾಗೂ ನಮ್ಮ ಮಕ್ಕಳ ಪ್ರಾಣವನ್ನು ಮರಳಿ ಪಡೆಯಲು ಸಾಧ್ಯವಿಲ್ಲ. ಆದ್ದರಿಂದ ಧೈರ್ಯ ತಂದುಕೊಳ್ಳಿ, ನಿಮ್ಮೊಂದಿಗೆ ಬಿಜೆಪಿ ಪಕ್ಷವಿದೆ. ಅನಾಹುತದಲ್ಲಿ ನಮ್ಮ ಮಕ್ಕಳನ್ನು ಕಳೆದುಕೊಂಡಿರುವುದಕ್ಕೆ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿ ಸೂಕ್ತ ಪರಿಹಾರ ಪಡೆದುಕೊಳ್ಳೋಣ. ಬಿಜೆಪಿ ಪಕ್ಷದ ಮುಖಂಡರಾದ ಮಾಜಿ ಉಪಮುಖ್ಯಮಂತ್ರಿ ಡಾಕ್ಟರ್ ಅಶ್ವಥ್ ನಾರಾಯಣ ಅವರೇ ನ್ಯಾಯಾಲಯದ ಖರ್ಚು ವೆಚ್ಚಗಳನ್ನು ನೋಡಿಕೊಂಡು ಸೂಕ್ತವಾದ ಪರಿಹಾರವನ್ನು ಕೊಡಿಸಲು ಶ್ರಮಿಸುತ್ತಾರೆ ಎಂದು ನಾರಾಯಣಗೌಡ ಮೃತ ಯುವಕ ಪೂರ್ಣಚಂದ್ರ ಅವರ ತಂದೆ ಚಂದ್ರು ಹಾಗೂ ಕುಟುಂಬದ ಸದಸ್ಯರಿಗೆ ಸಾಂತ್ವನ ಹೇಳಿದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಧೈರ್ಯವಾಗಿರಿ. ಎಷ್ಟು ಜನ ಮಕ್ಕಳು ತಮಗೆ?
ಒಬ್ಬನೇ ಮಗ.
ಒಬ್ಬನೇ ಮಗ.
ಮಗಳು ಪಕ್ಕದವರು, ಒಬ್ಬ ಮಗಳು, ಅಲ್ಲ ಮಗಳು ಅವ್ರಿಗೆ
ಸರ್, ನನ್ನ ತಂಗಿ ಮಾಸ್ಟರ್ ಹೆಂಡತಿ ಥರ ಇರಲಿಲ್ಲ. ಮಗನ ಒಂದು ಇವ್ರಿಗಿದ್ದಾಗ ಒಂದು ಅರ್ಧ ಎಕರೆ ಜಮೀನು, ಒಂದು ಹಳೆ ಮನೆ ಇದ್ದಿದ್ದು.
ರೈತ ಸರ್.
ಮಗನ ಸಲುವಾಗಿ ಕಷ್ಟಪಟ್ಟು ಎಲ್ಲ ಮಾಡಿ ಒಂದು ಸ್ವಲ್ಪ ಇಂಪ್ರೂವ್ ಮಾಡಿಕೊಂಡು ಏನೋ ಮಗನ ಮದುವೆ ಮಾಡೋಣ ಅಂತ ಭಾರಿ ಕಷ್ಟಪಟ್ಟಿದ್ದಾಳೆ ಸರ್ ನನ್ನ ತಂಗಿ. ಯಾಕಂದ್ರೆ ಈ ಊರಲ್ಲೇ ಗೊತ್ತು ತೂಕ ಹೆಂಗೆ ಅನ್ನೋದು ಅಂತ.
ನನಗೆ ಗೊತ್ತು ಸರ್. ಅದು ಕಾಡಲ್ಲಿ ಹಸ್ಕೊಳ್ಳ ಗೊಲ್ಲನ್ ಥರ ಹೋಗಿ ಕರೆದ್ಬಿಟ್ರೆ ಪ್ರತಿ ಹಸ್ಗಳು ಹೊಡೆದಿರ್ಬೇಕು.
ಹ್ಞೂ ಹ್ಞೂ ಹ್ಞೂ
ನಮ್ಮೂರ್ನವರು ಒಬ್ರು ಪಕ್ಕದಲ್ಲಿ ನೋಡಿ, ಅವ್ರ ತಂದೆ ಸತ್ತೋಗ್ಬಿಟ್ಟಿದ್ದಾರೆ ಇಲ್ಲೆಲ್ಲ ಅವರಲ್ಲ.
ಒಂದು 10 ವರ್ಷ ಕಟ್ಕೊಂಡು ಪಾಟಿನ.
ಅವ್ರ ತಂದೆ ಅಲ್ಲಿ ಯಾರು ಹೋಗಲ್ಲ ಅನ್ನೋ ಗಂಡಸ್ಗಳು ಎದುರ್ಕೊಂಡು ಆ ಮಂಟಿಗೆ ಹೋಗಿ ಹಸ್ಗಳು ಕರ್ಕೊಂಡು ಬಂದು ಹಾಲು ಕರ್ದು ಮಾಡಿದಾಳೆ ಸರ್, ಮಾಡಿದಾಳೆ. ತುಂಬ ಅದರಲ್ಲಂತೂ ಮೇಷ್ಟ್ರ ಹೆಂಡ್ತಿನ ಮಟ್ಟದಲ್ಲಿಲ್ಲ, ಅದಂತೂ ಖಂಡಿತ.
ಅದು ನನಗೆ ಇವ್ರಿಗೆ ಹೆಂಗೆ ಹೇಳ್ಬೇಕು ಅಂತ ನಂಗೆ ಅರ್ಥ ಆಗ್ತಿಲ್ಲ ಸರ್. ಇವ್ರನ್ನ ಹೆಂಗೆ ಸಮಾಧಾನ ಮಾಡೋ, ಮಗನೇ ಒಂದು ಇದು ಮಾಡೋಣ ಅಂದ್ಬಿಟ್ಟು.
ಈಗ ನಾವು ಅಣ್ಣ, ನಾನು ಬಂದಿದ್ದು ಯಾಕಂದ್ರೆ ಅವರ ಎದುರುಗಡೆ ಇವೆಲ್ಲ ಮಾತಾಡಕ್ ಸರಿ ಆಗಲ್ಲ ಅಂತೇಳಿ ನಾವು
ನಿನ್ನೆ ಕೊಟ್ಬಿಟ್ಟಿದೆ ಸರ್,
ಹ್ಞೂ
ಬರ್ತಾ ಇದ್ದು ಬರ್ತಾ ಇದ್ದಾರೆ ಅಂತೇಳಿ ನಾವು ಬ್ರೇಕ್ ಹಾಕಿ ಇದ್ದು
ಹ್ಞೂ
ನಿನ್ನೆ ಮೊನ್ನೆ ಕೊಟ್ಬಿಟ್ಟಿದ್ದಾರೆ. ಹಸುಗಳು ಕುರಿ ಎಲ್ಲ ಸಾಕ್ಬಿಟ್ಟಿದ್ರು, ಎಲ್ಲ ಸಾಕ್.
ಹ್ಞೂ.
ನಿಮ್ಮ ಮಗನ್ ತಂದು ಕೊಡಕ್ ಆಗಲ್ಲ, ಇದು ನಮ್ಮನ್ ಲಿಖಿತ ಆದಂತ ಸಾರಿ ಫಾರ್ that. ಈಗ ನಮ್ಮ ಪಕ್ಷದ ವತಿಯಿಂದ ನಾವು ಕೇಸನ್ನ ಫೈಲ್ ಮಾಡಿಸ್ತಾ ಇದ್ವಿ. ಮಗ ಎಷ್ಟು ಏಜ್ ಇತ್ತು, ಅವ್ರಿಗೆ ಏನು ಸಿಗ್ಬೇಕಿತ್ತು, ಯಾಕೆಂದ್ರೆ ಲೈಫ್ ಲಾಂಗು ಅವನು ಸಂಪಾದನೆ ಮಾಡ್ತಾ ಇರುವಂಥ ಕಾಂಪನ್ಸೇಷನ್ ಸರ್ಕಾರ ಕೊಟ್ಟಿಲ್ಲ, ಕೊಡೋದು ಇಲ್ಲ.
ಏನೋ 10 ಲಕ್ಷ ರೂಪಾಯಿ ಏನೋ ಮತ್ತೆ ಡಿಕ್ಲೇರ್ ಮಾಡಿದ್ರು. ಇಲ್ಲಿ ಕೇರಳದಲ್ಲಿ ಆನೆ ಇದಾದಕ್ಕೆ ಖಾಲಿ ಅದನ್ನೇ 25 ಲಕ್ಷ ಕೊಟ್ಟಿದ್ದಾರೆ ಅಂತ ತಂದು ಈಗ 25 ಲಕ್ಷ ಏನೋ ನಿಮಗೆ ಕಾಂಪನ್ಸೇಷನ್ ಡಿಕ್ಲೇರ್ ಮಾಡಿದ್ರು.
ವಯನಾಡು ಚೆಕ್ ಕೊಟ್ಟು
ಕೊಡಲಿ, ಕೊಡೋದ್ರಿಂದ ಏನು ಯಾರೂ
ಈಗಿನ ಅವಶ್ಯಕತೆ ನಮಗೆ ಅದಕ್ಕಿಂತ ಮಗ ಬರೋಕ್ಕೆ ಬೇಕು ಸರ್.
ಅದೇ
ದುಡ್ಡು ತಗೊಂಡು ಏನ್ ಮಾಡೋದು?
ಅದಕ್ಕಾಗಿ ನಾವು ನಿಮ್ಮ ಪರ ನಾವು ಕೇಸನ್ನ ಅದಕ್ಕೆ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರು ನಮ್ಮ ಮಾಜಿ ಡಿಪ್ಯೂಟಿ
ಹ್ಞೂ
CMO ಜವಾಬ್ದಾರಿಯನ್ನು ತಗೊಂಡು ನಿನ್ನೆ ಕೇಸ್ ಅಡ್ಮಿಟ್ ಆಗಿದೆ ಅಣ್ಣ,
ಅಥರ್ವಾ.
ಹ್ಞೂ ಹ್ಞೂ.
ಕೇಸ್ ಅಡ್ಮಿಟ್ ಆಗಿದೆ. ಅದಕ್ಕೆ ನೀವು ಏನಾದ್ರು ಎಸ್ ಅಂತ ಹೇಳಿದ್ರೆ, ಆತ್ಮಪೂರ್ವಕವಾಗಿ ಎಸ್ ಅಂತ ಹೇಳಿದ್ರೆ ನಾವು ಜವಾಬ್ದಾರಿ ತಗೋತೀವಿ.